ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ಸುಲಭ ಶೌಚಾಲಯಗಳಲ್ಲಿ ನಿರ್ವಹಣೆಗೆ ಮಹಾನಗರ ಪಾಲಿಕೆ ಸಂಬಂಧಪಟ್ಟ ಮ್ಯಾನ್ವಲ್ ಸ್ಕ್ಯಾವೆಂಜರ್ಗಳಿಗೆ ನೀಡುವ ಬಗ್ಗೆ ಹಾಗೂ ಹೊರ ರಾಜ್ಯದ ಬಿಹಾರಿಗಳಿಗೆ ನಿರ್ವಹಣೆಗೆ ಕೊಡಬಾರದು ಎಂದು ಪತ್ರಿಕಾಗೋಷ್ಠಿಯಲ್ಲಿ ಆಗ್ರಹಿಸಲಾಗಿದೆ. ಸಫಾಯಿ ಕರ್ಮಚಾರಿ ಆಂದೋಲನ ಕರ್ನಾಟಕ ಶಾಖೆ ಹಾಗೂ ಅಖಿಲ ಭಾರತೀಯ ಸಫಾಯಿ ಮಜ್ದೂರು ಕಾಂಗ್ರೆಸ್ ಕರ್ನಾಟಕ ಜಂಟಿ ಪತ್ರಿಕಾಗೋಷ್ಠಿ ಮೂಲಕ ಮಾತನಾಡಿ, ಕಲಬುರಗಿ ಮಹಾನಗರ ಪಾಲಿಕೆಯ ಅಧೀನದಲ್ಲ ಸುಮಾರು 160 ಕುಟುಂಬಗಳ ಮ್ಯಾನ್ವಲ್ ಸ್ಕ್ಯಾವೆಂಜರ್ಗಳಾಗಿದ್ದು, ಸದರಿಯವರಿಗೆ ಹೊಸದಾಗಿ ನಿರ್ಮಿಸಿದ ಸುಲಭ ಶೌಚಾಲಯಗಳನ್ನು ನಿರ್ವಹಣೆಗೆ ನೀಡಬೇಕೆಂದು ಸುಮಾರು ಸಲ ವಿನಂತಿಸಿದರೂ ಸಹ ಪಾಲಿಕೆಗೆ ಸಂಬಂಧಪಟ್ಟ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸುತ್ತಿದ್ದಾರೆ. ಟೆಂಡರ್ನಲ್ಲಿ ಎಂಎಸ್ಸಿ ಸರ್ಟಿಫಿಕೇಟ್ಸ್ ಇರುವವರಿಗೆ ಪ್ರಾತಿನಿಧ್ಯ ನೀಡ್ತೀರಿ ಅಂತ ಹೇಳಿದ್ದು, ಆದರೆ ಇದೀಗ ಸದರಿ ಶೌಚಾಲಯಗಳನ್ನು ಹೊರ ರಾಜ್ಯದ ಬಿಹಾರಿಗಳಿಗೆ ನೀಡ್ತಾ ಇದ್ದು ತಿಳಿದು ಬಂದಿದೆ. ಜಿಲ್ಲೆಯ ಹಾಗೂ ನಗರದ ಮ್ಯಾನ್ವಲ್ ಸ್ಕ್ಯಾವೆಂಜರ್ಗಳು ಕಡು ಬಡವರಾಗಿದ್ದು, ಸದರಿಯವರಿಗೆ ಪುನರ್ಮಿತಿಗೊಳಿಸುವ ಜವಾಬ್ದಾರಿ ಪಾಲಿಕೆಯವರಾಗಿದ್ದು, ಅವರು ಅಧಿಕಾರಿಗಳು ಮ್ಯಾನ್ವಲ್ ಸ್ಕ್ಯಾವೆಂಜರ್ಗಳಿಗೆ ನಿರ್ವಹಣೆಗೆ ನೀಡದೆ ಹೊರ ರಾಜ್ಯದ ಬಿಹಾರಿಗಳಿಗೆ ನೀಡ್ತಾ ಇದ್ದು, ಇದನ್ನು ನಾವು ಖಂಡಿಸುತ್ತೇವೆ ಅಂತ ಹೇಳಿದ್ದಾರೆ.
ವ್ಯಾಪ್ತಿಯಲ್ಲಿ ಬರುವ ಸುಲಭ ಶೌಚಾಲಯಗಳನ್ನು ಏನು ಹೊಸದಾಗಿ ನಿರ್ಮಾಣ ಮಾಡ್ಯಾರ, ಅದನ್ನು ಮ್ಯಾನ್ಯಲ್ ಸ್ಕ್ಯಾವೆಂಜರಿಗೆ ಕೊಡ್ಬೇಕು ಮತ್ತು ಅವ್ರಿಗೆ ಪುನರ್ವಸತಿಯಲ್ಲಿ ಇದು ಆತಂತೇಳಿ ನಾವು ಬಹಳಷ್ಟು ಸರಿ ಲೆಟರ್ನು ಕೊಟ್ಟಿವಿ. ಮತ್ತೆ ಪೌರಾಡಳಿತ ಏನ್ ಸಚಿವರು ಇದ್ದಾರೆ ರಹೀಂ ಖಾನ್ ಅವ್ರ ಲೆಟರ್ನು ನಾವು ಅವ್ರಿಗೆ ಕಮಿಷನರ್ ಕೊಟ್ಟಿದ್ದೀವಿ.
ಏಳವ ಸರ್.
ಏಳು ಅವ್ರಿ.
Ram Mandir
Sir, Ram Mandir circle, near Aland check post, Panchinagar.
ಹಾ ಸರ್.
ಅದ್ರಾಗ ಇದೆ ಸರ್.
ಇನ್ನು ಹಳಿವ್ನು ಸಾಕಷ್ಟು ಅವ್ ಸರ್, ಅವೆಲ್ಲ ಬಿಹಾರಿಗಳಿಗೆ ಕೊಡ್ಲತ್ತಾರ ಅವರು. ಆ ಹೊರ ರಾಜ್ಯದ ಬಂದ ಬಿಹಾರಿಗಳಿಗೆ ಯಾಕೆ ಕೊಡ್ತೀರಿ? ನಾವು ಲೋಕಲ್ನಿಂದ ನಾವು ತಾತ ಅವ್ರ ಕಾಲದಿಂದ ಇಲ್ಲಿ ಕೆಲಸ ಮಾಡ್ಕೊಂತ ಬಂದಾರ. ಅದು ನಮಗ್ ಕೊಟ್ಟಂತ ಸಾಕಷ್ಟು ಸರಿ ಲೆಟರ್ನು ಕೊಟ್ಟಿವಿ, ಮಿನಿಸ್ಟರ್ ಲೆಟರ್ನು ತಂದು ಕೊಟ್ಟಿವಿ ಅವರಿಗೆ, ಕಮಿಷನರ್.
ಕಮಿಷನರ್ ಸರ್ ಕೇಳ್ತಾರ ಸರ್ ನಮಗ, ನಿಮಗೆ ಕೊಡ್ಬೇಕಂತ.
ಅದು ಟೆಂಡರ್ ನಲ್ಲಿ MS certificate ಇದ್ದವ್ರಿಗೆ ನಾವು ಆದ್ಯತೆ ಕೊಡ್ತೀವಿ ಅಂತ ಹೇಳಿ ಅದನ್ನ ನಮೂದನೆ ಮಾಡ್ಯಾರ. ಕಮಿಷನರ್ ಹೋಗಿ ಕೇಳಿದ್ವಪ್ಪ ಅಂದ್ರ ನಾವು ಕೊಡಲ್ಲ, ಮ್ಯಾನೇಜ್ ಕಂಜರಿಗೆ ಯಾಕೆ ಕೊಡ್ಬೇಕು ಅಂತ ಹೇಳ್ತಾರ ಅವರು. ಒಟ್ಟಾಗಿ ನೋಡ್ಬೇಕಂದ್ರೆ ಸರ್, ಇದರಲ್ಲಿ ಅಧಿಕಾರಿಗಳು ಲೋಪ ಜಾಸ್ತಿ ಅದ. ಲೋಕಲ್ದವ್ರಿಗೆ ಕೊಡೋದು ಬಿಟ್ಟು ಬಿಹಾರಿಗಳಿಗೆ ಕೊಟ್ರ ಯಾಕೆ ಲೋಕಲ್ನಿಂದ ಅವ್ರಿಗೆ ಅವ್ರ ಸ್ವಂತ ವೆಚ್ಚ ಇದು ಆಗಲ್ಲ.
ಸರ್, ನೀವು ಟೆಂಡರ್ ಕರೆದಿರ್ತಾರಲ್ಲ, ನೀವು ಕೂಡ ಟೆಂಡರ್ ಹಾಕಿರ್ತೀರಿ.
ಟೆಂಡರ್ ಹಾಕಿವಿ ಸರ್ ನಾವು.
ಅವರು ಕಡಿಮೆ ರೇಟಿಗೆ ನಾವು ಕ್ಲೀನ್ ಇದು ಕಾಪಾಡ್ಕೊಂಡು ಹೋಗ್ತೀವಿ ಅಂತೇಳಿ ಅವ್ರೇನಾದ್ರು ಮೆನ್ಷನ್ ಮಾಡಿದ್ರೆ, ನೀವು ನಿಮ್ಗೆ ಜಾಸ್ತಿ ರೇಟ್ ಕೊಟ್ರೆ ನಿಮ್ಗೆ ಯಾಕೆ ಕೊಡ್ತಾರೆ ಹೇಳಿ ಅವರು?
ಇಲ್ಲ, ಅದು ಕರೆಕ್ಟ್ ಸರ್. ನಾವು ಲೋಕಲ್ದು ನಮಗ್ ಆದ್ಯತೆ ಕೊಡ್ಬೇಕಲ್ರಿ ಅವ್ರು.
ಅಲ್ಲ, ಆದ್ಯತೆ ಅಂದ್ರೆ ಈಗ ನಿಮ್ಗೆ ಒಂದು 3 ಕೋಟಿ ಇರ್ತದೆ, ಒಂದು 100 ಲಕ್ಷ ಇರ್ತದೆ ತಿಳ್ಕೊಳ್ಳಿ. ಅವ್ರು 50 ಲಕ್ಷದಲ್ಲಿ ಮಾಡ್ತೀವಿ ಅಂತ ಹೇಳ್ತಾರೆ.
ಇಲ್ಲ.
ಅಂದ್ರೆ ಟೆಂಡರ್ ಇದ್ರೆ ಅವ್ರು ನಿಮ್ಗೆ
ಸರ್, ಒಂದ್ ಟೆಂಡರ್ ಕಂಡೀಷನ್ ಕರ್ದಾರ ಸರ್. ನನ್ನ ಬಲ್ಲಿ ಅದರ ಟೆಂಡರ್ ಕಾಪಿ ಐತಿ. ಅದ್ರ ಕಂಡೀಷನ್ ಬೇರೆ ಹಾಕ್ಯಾರ ಸರ್. ಮತ್ತೆ ಟೆಂಡರ್ ಕಂಟಿನ್ಯೂ ಟೆಂಡರ್ನಾಗ ಟೆಂಡರ್ ಕಂಡೀಷನ್ ಬೇರೆ ಹಾಕ್ಯಾರ. ಈಗ 60,000ದ ಒಂದು ಟೆಂಡರ್ ಐತಿ ಸರ್. ಅದ್ರದ್ದು ಬ್ಯಾಂಕ್ ಸರ್ಟಿಫಿಕೇಟ್ 60,000ದ ಬೇಕಲ್ಲ, ಅದಕ್ಕೆ 4 ಲಕ್ಷದ ಕೇಳ ಸರ್. ಬಲ್ಲಿ ಕಾಪಿ ಐತೆ, ಕೊಡ್ರಿ ಅಂದ್ರೆ ನಿಮ್ಗೆ ಕೊಟ್ಬಿಡ್ತೀನಿ ಸರ್ ಇಲ್ಲೇ.
ಇಲ್ಲ, ಇದ್ರ ಬಗ್ಗೆ ನಾವು ಮಾತಾಡಿದ್ವಿ. ನಾವು
ಸರ್, 60,000ದ ನಾನು ಟೆಂಡರ್ ಹಾಕ್ಲತ್ತೀನಿ. ಒಂದು ಅವ್ರು ಟೆಂಡರ್ 60,000 ರೇಂಜ್, ಪ್ರೈಸ್ ರೇಂಜ್ ಮಾಡ್ಯಾರ ಫಿಕ್ಸ್. ಅದಕ್ಕೆ ಹಾಕ್ಬೇಕಂದ್ರು 60,000ದ ಬ್ಯಾಂಕರ್ ಸರ್ಟಿಫಿಕೇಟ್ ಬೇಕಲ್ಲ, 4,000 4 ಲಕ್ಷದ ಕೇಳ. ನನ್ನ ಬಳಿ ಕಾಪಿ ಅದ, ತೋರಿಸಿ ಅಂದ್ರೆ ನಿಮ್ಗೆ ತೋರಿಸ್ಬಿಡ್ತೀನಿ. ಈಗ ನನಗೆ ಒಂದೇ ಹಾಕದ ಬ್ಯಾಂಕ್ ಇಲ್ಲ, ಬ್ಯಾಂಕ್ ಗ್ಯಾರಂಟಿ, ಬ್ಯಾಂಕರ್ ಸರ್ಟಿಫಿಕೇಟ್.
ಬ್ಯಾಂಕ್ ಗ್ಯಾರಂಟಿ 4 ಲಕ್ಷ ರೂಪಾಯಿ.
ಮತ್ತ ಅದ್ರಾಗ ಬ್ಯಾಂಕರ್ ಸರ್ಟಿಫಿಕೇಟ್ ಫಾರ್ಮೇಟೇ ಕೊಟ್ಟಿಲ್ಲ. ನಾ ಬ್ಯಾಂಕ್ನಾಗ ಹೋಗಿ ಕೇಳಿದಾಗ ಏನಂದ್ರು, ಈ ಬುಕ್ ಟೆಂಡರ್ ಬುಕ್ ಲೇಕ್ನಾಗ ಫಾರ್ಮೇಟ್ ಇಲ್ಲ, ನಿಮ್ಗೆ ಬ್ಯಾಂಕ್ ಗ್ಯಾರಂಟಿ ಯಾವ ಟೈಪ್ ಕೊಡ್ಬೇಕು ಅದು ಬ್ಯಾಂಕಿನವ್ರು ಬರೆದು ಕೊಟ್ಟರು ನನ್ಬಲ್ಲಿ. ಅವ್ರಿಗೆ ಕೇಳ್ಕೊಂಡ್ ಬರ್ರಿ, ಬ್ಯಾಂಕರ್ ಸರ್ಟಿಫಿಕೇಟ್ ನಿಮ್ಗೆ ಯಾವ ಟೈಪ್ ಬೇಕಂತ.
Bureau report, SSV News, Kalaburagi.